ಕಲಾಂ ಜೀವನದ ಎರಡು ಘಟನೆಗಳು. ಸಹಿಷ್ಣುತೆ, ಸಾಮರಸ್ಯ, ಸಹಬಾಳ್ವೆ ಎನ್ನುವುದು ಒಂದೆಡೆಯಿಂದ ಸಾಧ್ಯವಿಲ್ಲ. ಎರಡು ಕೈಗಳು ಕೂಡಿದಾಗಲೇ ಸಂಪೂರ್ಣ ಚಪ್ಪಾಳೆ ಉಂಟಾಗುತ್ತದೆ. ಭಾರತ ಕಂಡ ಅತ್ಯುತ್ತಮ ಶ್ರೇಷ್ಠ ವ್ಯಕ್ತಿತ್ವವುಳ್ಳ ಸರಳ ಜೀವನ ನಡೆಸಿದ ರಾಷ್ಟ್ರಪತಿ A P J Abdul Kalam ಅವರ ಬಾಲ್ಯ ಜೀವನದಲ್ಲಿ ನಡೆದ ಎರಡು ಎರಡು ಘಟನೆಗಳು ಈ ರೀತಿಯಾಗಿವೆ. ಒಂದು, ತಮಿಳುನಾಡಿನ ರಾಮೇಶ್ವರಂ ಪ್ರಾಥಮಿಕ ಶಾಲೆಯಲ್ಲಿ ಅಬ್ದುಲ್ ಕಲಾಂ ಐದನೇ ತರಗತಿಯಲ್ಲಿ ಓದುತ್ತಿದ್ದಾಗ ಆ ಶಾಲೆಗೆ ಹೊಸದಾಗಿ ಬಂದ ಅಧ್ಯಾಪಕರು ಮುಸ್ಲಿಂ ಟೋಪಿ ಧರಿಸಿದ್ದರು. ಕಲಾಂ ಮುಂದಿನ ಸಾಲಿನಲ್ಲಿ ಜನಿವಾರ ಹಾಕಿಕೊಂಡು ಕುಳಿತಿದ್ದ ರಾಮನಾಥ ಶಾಸ್ತ್ರಿಯು ಪಕ್ಕದಲ್ಲಿಯೇ ಕುಳಿತಿದ್ದನ್ನು ಕಂಡು ಸಹಿಸದೆ ಕೂಡಲೇ ಕಲಾಂನನ್ನು ಹಿಂದಿನ ಸಾಲಿನಲ್ಲಿ ಕೂರಿಸಿದರಂತೆ. ಇದರಿಂದಾಗಿ ಇಬ್ಬರಿಗೂ ದುಃಖವುಂಟಾಗಿ ಶಾಸ್ತ್ರಿ ಬಿಕ್ಕಿ ಬಿಕ್ಕಿ ಅತ್ತಿದ್ದನಂತೆ. ಈ ಸುದ್ದಿ ತಿಳಿದ ರಾಮಶಾಸ್ತ್ರಿ ತಂದೆ ರಾಮೇಶ್ವರಂ ದೇವಾಲಯದ ಅರ್ಚಕರೂ ಆಗಿದ್ದ ಪಕ್ಷಿ ಲಕ್ಷ್ಮಣ ಶಾಸ್ತ್ರಿಗಳು ಉಪಾಧ್ಯಾಯರನ್ನು ಕರೆಸಿ ತರಾಟೆಗೆ ತೆಗೆದುಕೊಂಡು ಮುಗ್ಧ ಮಕ್ಕಳಲ್ಲಿ ವಿನಾಕಾರಣ ಸಾಮಾಜಿಕ ಅಸಮಾನತೆ ಮತ್ತು ಮತಾಂಧತೆಯ ವಿಷಬೀಜ ಬಿತ್ತಬಾರದು ಎಂದು ಹೇಳಿದಂತೆ ಅವರು ಕ್ಷಮೆಯಾಚಿಸಿದಂತೆ ಮಾಡಿದರು. ಅರ್ಚಕರು ಕಲಾಂ ತಂದೆ ಜೈನುಲಾಬ್ದೀನ್ ಅವರ ಸ್ನೇಹಿತನಾಗಿದ್ದರು. ಮತ್ತೊಂದು, ಕಲಾಂ ಅವರ ವಿಜ್ಞಾನ ಗುರುಗಳಾದ ಶಿವಸುಬ್ರಹ್ಮಣ್ಯಂ ಅಯ್ಯರ್ ಸಂಪ್ರದಾಯಬದ್ಧ ಬ್ರಾಹ್ಮಣನಾಗಿದ್ದರು. ಕಟ್ಟುನಿಟ್ಟಿನಿಂದ ಆಚಾರ ವಿಚಾರ ಹೊಂದಿದ್ದರೂ ಸಹ ಅವರು ಒಂದು ದಿನ ಕಲಾಂನನ್ನು ಮನೆಗೆ ಊಟಕ್ಕೆ ಕರೆಸಿ ಮುಸ್ಲಿಂ ಹುಡುಗನನ್ನು ಮಡಿವಂತಿಕೆಯ ಭೋಜನಕ್ಕೆ ಕರೆದಿದ್ದು ನೋಡಿ ಅವರ ಹೆಂಡತಿ ಊಟ ನೀಡಲು ನಿರಾಕರಿಸಿದರು. ಶಿವಸುಬ್ರಹ್ಮಣ್ಯಂ ಮಾತ್ರ ತಮ್ಮ ಕೈಯಾರೆ ಕಲಾಂ ಅವರಿಗೆ ಊಟ ಬಡಿಸಿ ಜತೆಯಲ್ಲಿಯೇ ಊಟಕ್ಕೆ ಕುಳಿತರಂತೆ. ಕಲಾಂ ಊಟ ಮಾಡಿ ಬರೀ ನೀರು ಕುಡಿದ ರೀತಿ, ಊಟ ಮುಗಿದ ನಂತರ ನೆಲವನ್ನು ಶುದ್ಧಗೊಳಿಸಿದ ಕ್ರಮವನ್ನು ನೋಡಿ ಅವರ ಹೆಂಡತಿಗೆ ಗಮನ ಸೆಳೆಯಿತು. ಹೊರಡುವ ಮುನ್ನ ಶಿವಸುಬ್ರಹ್ಮಣ್ಯಂ ಮುಂದಿನ ವಾರ ಊಟಕ್ಕೆ ಮತ್ತೊಮ್ಮೆ ಬಾ ಎಂದು ಕರೆದಿದ್ದರಿಂದ ಪುನಃ ಊಟಕ್ಕೆಂದು ಮನೆಗೆ ಬಂದ ಕಲಾಂ ಅವರನ್ನು ಶಿವಸುಬ್ರಹ್ಮಣ್ಯಂ ಅವರ ಹೆಂಡತಿಯು ಅಡಿಗೆ ಮನೆಗೆ ಕರೆದೊಯ್ದು ಕೈಯಾರೆ ಊಟ ಬಡಿಸಿದರಂತೆ. ಕಲಾಂ ಅವರು ಅಷ್ಟೇ ಎಂದಿಗೂ ಶಿವ ಅಲ್ಲಾ ಬೇರೆ ಎಂದು ನೋಡಿದ್ದೇ ಇಲ್ಲ. ಮಸೀದಿಯಲ್ಲಿ ಅರೇಬಿಕ್ ಭಾಷೆಯಲ್ಲಿ ಮಾಡುವ ಪ್ರಾರ್ಥನೆಯು ಈಗ ಈ ಜಗದೀಶ್ವರನ ಪದಗಳಲ್ಲಿ ಸೇರುತ್ತವೆ ಎಂದು ನಂಬಿದ್ದರು ಹಾಗೂ ಪರಸ್ಪರ ಹಿಂದೂಗಳೊಡನೆ ಬೆರೆತು ಬಿಟ್ಟಿದ್ದರು. ಈ ರೀತಿಯಾಗಿ ಎರಡೂ ಕಡೆಯಿಂದ ಸಮಾನ ಆಲೋಚನೆಗಳು ಇದ್ದಾಗ ಮಾತ್ರ ಸೌಂದರ್ಯ ಭಾರತ ನಿರ್ಮಾಣ ಸಾಧ್ಯ.